ಇವು ರೈತರಿಗೆ ಯಾವ ರೀತಿಯಾಗಿ ಬೆನಿಫಿಟ್ ಸರ್, ಹೆಂಗಂತ?
ಇದು ನಾವು ನೋಡಿದ್ವು ಅಂದ್ರೆ ಸ್ವಲ್ಪ ಅವ್ರಿಗೆ ಏನತ್ತ, ಅವ್ರು ಬೆಳೆಯೋದಕ್ಕೆ ನಾವು ಬೆಳೆಯೋದಕ್ಕೆ ಸ್ವಲ್ಪ ಅಸಹಜತೆ ಅದ. ಒಂದರ ಕಸ ಕಾಣಿಸ್ತೇನ್ರಿ, ಮತ್ತೆ ಎಷ್ಟು ಸ್ವಚ್ಛ ಅದ, ಸರಿಯಾಗಿ ತಿರುಗಾಡ್ಬೋದು.
ಗ್ಯಾಪ್ ಅದು ಇಲ್ಲ ಇಲ್ಲ ಸರ್. ಹೌದು, ಹಾಂ,
ಅಂದ್ರೆ ಈ ಪ್ರತಿಯೊಂದು ಬೆಳೆಗೆ ಮೆಲ್ಚ್ ಶೀಟ್ ಹಾಕೋದ್ರಿಂದ ಏನಾಗ್ತದೆ ಅಂದ್ರೆ, ಮುಳ್ಳಿಲ್ಲ ಗಿಡಕ್ಕೆ ಬದನೆಕಾಯಿ ಆಗ್ಯದ ನೋಡ್ರಿ, ಸಣ್ಣ ಕರ್ರನ್ ಕಪ್ಪನ್ ಮುಳ್ಳಿಲ್ಲ ಅದಕ್ಕೆ, ದೊಡ್ಡ ಸೈಜ್ ಆಗುತ್ತೆ, ಬಡ್ತಾ ಬಡ್ತಾ ಬದನೆಕಾಯಿ ಅಂತಾರೆ.
ಹೌದೌದು, ಹಾಂ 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 ಹಾಂ
ಇವೆಲ್ಲ ಮುಳ್ಳಿದ್ದು ಮುಳ್ಳಿದ್ದು ಇವು ಸ್ವಲ್ಪ ನೀಲಿ ಕಣ್ಣದ ಬಣ್ಣ ಬಣ್ಣ ಇದು ಬರ್ತಾವ.
ಹಾಂ.
ಅದು ಏನಾಗ್ತಂದ್ರೆ ಅದು ತಿನ್ನೋದ್ರಿಂದ ಇದ್ರ ಮೇಲೆ ಬಂದ್ಕೊಂಡ್ರೆ ಅವು ಸಾಯ್ತವ, ಬರ್ಗುಡೋದು ಏ ಮಾಡೋದು ನ್ಯಾಚುರಲ್, ನೈಸರ್ಗಿಕವಾಗಿ ಇದು ಬರುತ್ತೆ.
ಅಂದ್ರೆ ನೀವು ಯಾವುದೇ ಕೀಟನಾಶಕ ಇಲ್ದೇನೆ ನಾವು ಅವಕ್ಕೆ ನ್ಯಾಚುರಲ್. ಹಾಂ ಹಾಂ ಹಾಂ.
ಈ ರೀತಿ ಸೊಕ್ಕಿನಿಂದ ಬೆಳೀಲಿಕ್ಕೆ ಎರಡು ಕಾರಣ. ಒಂದು, ನಾವು ಹಾಕಿರ್ತಕ್ಕಂಥ ಗೊಬ್ಬರ ಇದೆ.
ಹ್ಞೂ
ಇನ್ನೊಂದು ಏನಿದೆ ಅಂದ್ರೆ ಇಲ್ಲಿ ಮಣ್ಣಿನ ಗುಣಧರ್ಮ ನೈಟ್ರೋಜನ್ ಹೆಚ್ಚಿದೆ, ಕರಿಮಣ್ಣಿನಲ್ಲಿ ನೈಟ್ರೋಜನ್ ಹೆಚ್ಚಿರ್ತದೆ. ಕುಡಿಯೋನು ಕೂಡ ಮತ್ತೊಬ್ಬ ಕಲ್ತ, ಅವ ಕುಡಿಯೋ ಇರ್ತಾನ, ಕುಡಿತಿರ್ತಾನ, ಅವನ ಜೊತೆ ಇವನು ಕುಡಿಯೋ ಕಲಿತಾನ.
ಹಾಂ ಹಾಂ. ಹೌದು ರೀ. ಹಾಂ,
ಖಜೂರಿ ಏನದ ತುಪ್ಪದಾಗ ಎದ್ದು ಕೊಟ್ರೆ ಹುಡುಗ ಅಗದಿ ದಷ್ಟ ಪುಷ್ಟ ಆತನ.
ಹೌದು ರೀ.
ಬರೀ ಹಾರ್ಲಿಕ್ಸ ಪಾರ್ಲಿಕ್ಸ್ ಕೊಟ್ರೆ ಅಂದ್ರೆ ಹುಡುಗ ಬೇಟೆ ಹಂಗ ದೊಡ್ಡ ಹಂಗಿಲ್ಲ.
ಆಗೋದಿಲ್ಲ.
ಇವೆಲ್ಲ ಸ್ವಲ್ಪ ಹಸಿರು ಮನೆಯಲ್ಲಿ ಬೆಳೆದ್ರೆ ಬರ್ತಾವಂತಂದಿದ್ರು ನಮ್ಮ ಪುನಕ.
ಹಾಂ,
ನೋಡೋಣ, ನಮ್ಮ ಬಿಸಿಲು ಮನೆಯಲ್ಲಿ ನೋಡೋಣ ಅಂತ ಹೇಳಿ ಬಿಸಿಲು ಮನೆ ಟ್ರೈ ಮಾಡಿದ್ವಿ, ಈ ರೀತಿ ಫಲ ಬಂದವು ನೋಡಿ.
ಅಂದ್ರೆ
ಡೈರಿ ಹೂ ಹೂ ಇದರಲ್ಲಿ ನೀವು ಇದರಲ್ಲಿ ಉಪಯೋಗ ಮಾಡ್ಬೋದು, ಡೆಕೋರೇಷನ್ ಅಲ್ಲಿ ಉಪಯೋಗ ಮಾಡ್ಬೋದು, ಅಥವಾ ನೀವು ಹಾರ ಕೂಡ ಮಾಡ್ಬೋದು.
ಹ್ಞೂ
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಈ ಕಡೆ ಕಾಣೋದಿಲ್ಲ ನಿಮ್ಗೆ
ಹಾಂ,
ಪಲ್ಯದಿವೆ ದಿನಸು.
ಪಲ್ಯ ತರಕಾರಿ ಇದೆ.
ಹಾ, ಪಲ್ಯ ತರಕಾರಿ, ತರಕಾರಿ ಅಂದ್ರೆ ಗಿಡದ ಮ್ಯಾಗಿರೋದು, ಗಿಡಕ್ಕೆ ಬರೋಂಥವು.
ಹಾಂ ಹಾಂ ಹಾಂ
ಈ ದೊಣ್ಣೆ ಮೆಣಸಿನಕಾಯಿ ಇದೆ, ಟಮಾಟೆ ಇದೆ, ಬದನೆ ಇದೆ, ಇವೆಲ್ಲ ಈ ಸಾಲಿನಲ್ಲಿ ಅವೇ ಕಾಣ್ತಾವೆ.
ಹಾಂ ಹಾಂ
ಹೂಕೋಸು ಇದೆ, ಗಜ್ರಿ ಇದೆ, ಮುಲ್ಲಂಗಿ ಇದೆ, ನೆಲದೊಳಗೆ ನೆಲದ ಮೇಲೆ ಇವೆಲ್ಲ ಇವೆ.
ಹಾಂ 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 ಸರ್.
ಆಮೇಲೆ ಆಚೆ ಕಡೆ ಏನು ಕಾಣಿಸ್ತಾ ಇದೆ ಅದು ಕಲ್ಲಂಗ್ ಕಲ್ಲಂಗಡಿ ಇದೆ, ಸೌತೆಕಾಯಿ ಇದೆ, ಪೂರ್ಣ ಬಳ್ಳಿ ದಿನಸಿದೆ, ಪೂರ್ಣ ಸಾಲು, ಕನಿಷ್ಠ ಒಂದು ಇಪ್ಪತ್ತು ಸಾಲುಗಳಿವೆ, ಪೂರ್ಣ ಬಳ್ಳಿ.
ಎಲ್ಲಿ ಲಾಸ್ಟಲ್ಲಿ? ಹಾಂ ಹಾಂ ಹ್ಞೂ ಹಾಂ ಸರ್.
ಹಾಗಲ, ಹೀರಿ, ತಿಪ್ರಿ, ಕುಂಬಳ, ಹಸಿರು ಕುಂಬಳ, ಪಡವಲ, ಇಂಥವೆಲ್ಲ ಬೆಳೆಗಳು. ಪುಟ್ಟಿಕಾಯಿ ಇದೆ, ಗುಣಮಿಕಾಯಿ ಇದೆ, ಇವೆಲ್ಲ ಹಾಕಿದ್ದೇವೆ ಅಲ್ಲಿ.
ಸರ್, ಇವು ರೈತರಿಗೆ ಯಾವ ರೀತಿಯಾಗಿ ಬೆನಿಫಿಟ್ ಸರ್, ಹೆಂಗಂತ?
ಇದು ನಾವು ನೋಡಿದ್ವು ಅಂದ್ರೆ ಸ್ವಲ್ಪ ಅವ್ರಿಗೆ ಏನತ್ತ, ಅವ್ರು ಬೆಳೆಯೋದಕ್ಕೆ ನಾವು ಬೆಳೆಯೋದಕ್ಕೆ ಸ್ವಲ್ಪ ಅಸಹಜತೆ ಅದ.
ಹ್ಞೂ ಹ್ಞೂ ಹ್ಞೂ
ಅಸಹಜತೆ ಅಂದ್ರೆ ಸ್ವಲ್ಪ ಪರಿವರ್ತನೆ ಅದ.
ಹ್ಞೂ.
ಇಲ್ಲಿ ನಾವು ಏನು ಮಾಡಿದ್ದೀವಿ, ಮಲ್ಚಿಂಗ್ ಶೀಟ್ ಹಾಕಿದ್ದೀವಿ, ಪ್ಲಾಸ್ಟಿಕ್ ಒಂದು ಪದರ ಹಾಕಿದ್ದೀವಿ ನೋಡಿ, ಕೆಳಗೆ ಕಾಣಿಸ್ತದೆ.
ಹೆಂಗೆ? ಹಾಂ ಹಾಂ ಸರ್.
ಆಮೇಲೆ ಪ್ಲಾಸ್ಟಿಕ್ ಪದರು ಮತ್ತು ಎರಡು ಪ್ಲಾಸ್ಟಿಕ್ ಪದರ ನಡುವೆ ನೀವು ಇಲ್ಲಿಂದ ಹಿಡಿದು ಅಲ್ಲಿ ತನಕ ದೃಷ್ಟಿ ಆಯ್ತು ರೀ, ಒಂದರ ಕಸ ಕಾಣಿಸ್ತೇನ್ರಿ, ಮತ್ತೆ ಎಷ್ಟು ಸ್ವಚ್ಛ ಅದ, ಸರಿಯಾಗಿ ತಿರುಗಾಡ್ಬೋದು.
ಗ್ಯಾಪ್ ಅದು ಇಲ್ಲ ಇಲ್ಲ ಸರ್. ಹೌದು, ಹಾಂ
ಅಂದ್ರೆ ಈ ಪ್ರತಿಯೊಂದು ಬೆಳೆಗೆ ಮೆಲ್ಚ್ ಶೀಟ್ ಹಾಕೋದ್ರಿಂದ ಏನಾಗ್ತದೆ ಅಂದ್ರೆ, ಒಂದು ಕಸ ಕಡ್ಡಿ ಬೆಳೆ ಕೊಡೋದಿಲ್ಲ, ನೀರು ಅಗದಿ ಬೇಕಾದಷ್ಟೇ ನೀರು ಕೊಡ್ತದೆ, ನೀರು ಹೆಚ್ಚು ಹೋಗೋದಿಲ್ಲ, ನೀರು ಆರುವುದಿಲ್ಲ.
ಹಾಂ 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 ಹ್ಞೂ ಹ್ಞೂ
ಯಾಕಂದ್ರೆ ಪ್ಲಾಸ್ಟಿಕ್ ಇರೋ ಹೊದಿಕೆ ಇರೋದ್ರಿಂದ ನೀರು ಆರೋಂಗಿಲ್ಲ, ಎಷ್ಟು ನೀರು ಬೀಳುತ್ತೋ ಅಷ್ಟು ಉಪಯೋಗ ಆಗ್ತದೆ ಅದಕ್ಕೆ.
ಹ್ಞೂ ಹ್ಞೂ
ಈ ನಮೂನೆಯಾಗಿ ಏನದಂದ್ರೆ ಇವೆಲ್ಲ ಉಪಯೋಗ ಆಗ್ತವ ಅದಕ್ಕೆ. ಇದು ಟೊಮಾಟೊ ಏನದಂದ್ರೆ ಇವು ನೋಡ್ರಿ, ಇವಕ್ಕೆ ನಾವು ಕಟ್ಟಿದೆವು.
ಹಾಂ,
ಯಾಕಂದ್ರೆ ಈಗ ನಾವೇನು ಟೊಮಾಟೊ ಇವು ನೆಲಕ್ಕೆ ಹತ್ತದಂದ್ರೆ ಈಗಿಂದ ಏನಾಗ್ತವ, ಟೊಮಾಟೋದಾಗ ಸ್ವಲ್ಪ ನೀರು ಬಿಟ್ಟೆವು ಅಥವಾ ಯಾರು ತುಳಿದ್ರು ಮಾಡಿದ್ರು ಓಡಾಡಿದ್ರು ಅಂದ್ರೆ ನಾಶ ಆಗ್ತಾವ.
ಖರಾಬ್ ಆಗುತ್ತೆ.
ಇವು ಏನಾಗ್ತಾವ ಹಿಂಗೆ ಕಟ್ಟೋದ್ರಿಂದ ಏನಂದ್ರೆ ನಮ್ಮ ಕಣ್ಣಿಗೆ ಕಾಣಿಸ್ತಾವ.
ಹಾಂ ಹಾಂ.
ಹಾಂ ಹಾಂ
ಇಳುವರಿ ತೆಗಿಲಿಕ್ಕೂ ನಮಗೆ ಕೊಯ್ಲು ಮಾಡೋದಕ್ಕೆ ಬಹಳ ಸರಳ ಆಗ್ತದೆ.
ಈಸಿ. ಹಾಂ, ನೆಲಕ್ಕೆ ಬೀಳೋದಿಲ್ಲ.
ಈ ರೀತಿಯಾಗಿ ಮಾಡಿದೆವು. ನೆಲಕ್ಕೆ ಬೀಳೋದಿಲ್ಲ. ನೆಲಕ್ಕೆ ಬಿದ್ದರೆ ಏನಾಗ್ತದೆ, ತುಳಿದಾಡೋ ಮುಂದೆ ಮಾಡೋ ಮುಂದೆ ಗಿಡನೂ ಕಡಿತಾವೆ. ಯಾಕಂದ್ರೆ ತೆಗಿಲೇಬೇಕು, ಓಡಾಡಲೇಬೇಕು ನಾವು.
ಹೌದೌದು.
ಈ ರೀತಿಯಾಗಿ ಮಾಡಿದೆವು. ಇದು ಒಂದು.
ಹಾಂ ಹಾಂ
ಆಮೇಲೆ ಬದನೆಗಳು, ಬದನೆ ಕೂಡ ಬಹಳಷ್ಟು ನಾವು ಹಾಕಿದೆವು ಚೆನ್ನಾಗಿ. ಇದು ಒಂದೊಂದು ಎರಡೆರಡು ಎಲೆ ಇದು ನಾವು ಸಸಿ ತಂದು ಹತ್ತೆ ಮುಂದೆ ಇಷ್ಟು ದೊಡ್ಡ ಗಿಡ ಆಗಿದ್ದಾವೆ.
ಹಾಂ ಸರ್. ಹಾಂ,
ಆಮೇಲೆ ನೋಡ್ರಿ, ಅಲ್ಲಿ ನೋಡ್ರಿ ಒಂದು ಕಾಯಿ ನೋಡ್ರಿ ಹಂಗಾಗಿದೆ.
ಹೌದು ಸರ್.
ಆ ರೀತಿ ಕಾಯಿ ಸಾಕಷ್ಟಾಗಿದ್ದು ಕೆಲವು ಮಂದಿ ತೊಗೊಂಡು ಈ ಥರ ಮಾಡಿದ್ದಾರೆ.
ಹಾಂ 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 ಹಾಂ
ಒಂದು ಮುಳ್ಳಿದ್ದದ, ಒಂದು ಮುಳ್ಳಿಲ್ಲದ ಗಿಡ.
ಎರಡು ನಮ್ನ ಬದನೆಕಾಯಿ.
ಬದನೆಕಾಯಿ ಮುಳ್ಳಿದ್ದದನಿಗೆ ಮುಳ್ಳ್ಯವ, ಅವು ಸ್ವಲ್ಪ ನೀಲಿ ಕಲರ್ ಬರ್ತಾವ.
ಹಾಂ ಹಾಂ
ಮುಳ್ಳು ಯಾವಕ್ಕಿಲ್ಲ ಅವೆಲ್ಲ ಕರ್ರನವ, ಅವು ಬರ್ತಾ ಮಾಡ್ಲಿಕ್ಕೆ ಭಾಳ ಫೈನ್ ಬರ್ತಾವ.
ಹಾಂ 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 ಹಾಂ
ಇಲ್ಲೇ ನೋಡ್ರಿ ಅಲ್ಲಿ ಈ ಕಡೆ ಬನ್ನಿ, ಮುಳ್ಳಿಲ್ಲದ ಗಿಡಕ್ಕೆ ಬದನೆಕಾಯಿ ಆಗ್ಯದ ನೋಡ್ರಿ, ಸಣ್ಣ ಕರ್ರನ್ ಕಪ್ಪನ್, ಮುಳ್ಳಿಲ್ಲ ಅದಕ್ಕೆ, ದೊಡ್ಡ ಸೈಜ್ ಆಗುತ್ತೆ.
ಹೌದೌದು. ಹಾಂ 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 ಹಾಂ
ಬಡ್ತಾ ಬಡ್ತಾ ಬದನೆಕಾಯಿ ಅಂತಾರೆ. ಇವೆಲ್ಲ ಮುಳ್ಳಿದ್ದು ಮುಳ್ಳಿದ್ದು ಇವು ಸ್ವಲ್ಪ ನೀಲಿ ಕಣ್ಣದ ಬಣ್ಣ ಬಣ್ಣ ಇದು ಬರ್ತಾವ.
ಹಾಂ ಅಂದ್ರೆ ಗಾತ್ರದೊಳಗೆ ಸಣ್ಣ ಇರ್ತಾವನ್ರಿ?
ಎರಡು ನಮೂನ ಬದನೆಕಾಯಿ ಹಚ್ಚಿದೆ. ಗಾತ್ರದೊಳಗೆ ಯಾವ ದೊಡ್ಡದಿರ್ತವೆ, ಭಾಳ ಬೀಜ ಕಡಿಮೆ ಇರ್ತಾವ, ಅದು ಬರ್ತಾ ಬಿಡ್ತಾ ಮಾಡ್ಲಿಕ್ಕೆ ಸರಿ ಬರ್ತದೆ.
ಹಾಂ
ಇವು ಸ್ವಲ್ಪ ಮುಳ್ಳು ಭಾಳ ಇರ್ತಾವ, ಸಣ್ಣ ಸಣ್ಣ ಇರ್ತಾವ, ಇವು ರುಚಿ ಇರ್ತದೆ. ಅದು ರುಚಿ ಅಷ್ಟು ಇರೋದಿಲ್ಲ, ಅಂದ್ರೆ ಇರ್ತದೆ ರುಚಿ, ಆ ಎಷ್ಟು ಹೆಚ್ಚಿನ ರುಚಿ ಇರೋದಿಲ್ಲ.
ಹಾಂ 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 ಹಾಂ
ಇವು ಮತ್ತು ಅಲ್ಲಲ್ಲಿ ನಾವು ಚೆಂಡು ಹೂವು ಯಾಕೆ ಹಾಕ್ತೀವಿ ಅಂದ್ರೆ, ಇಲ್ಲಿ ಹೂಗಳಿಗೆ ಅಥವಾ ಕಾಯಿ ಪಲ್ಯಕ್ಕೆ ಏನು ಬರ್ತಾವ ಆ ಕೀಟಗಳು ಇದಕ್ಕೆ ಹೆಚ್ಚು ಆಕರ್ಷಕ ಆಗ್ತಾವ.
ಹಾಂ ಅಂದ್ರೆ ಹೂಗಳಿಗೆ ರೀ?
ಹೂಗಳಿಗೆ ಬರ್ತಾವ. ಹೂಗಳು ಬಂದು ತಿನ್ನು ಅಂದ್ರೆ ಇದರಲ್ಲಿ ಒಂದು ರೀತಿ ಪೆಸ್ಟಿಸೈಡ್ಸ್ ಇರ್ತದ.
ಹಾಂ, ಪೆಸ್ಟಿಸೈಡ್ಸ್.
ಈ ಪೆಸ್ಟಿಸೈಡ್ಸ್ ಟೈಪ್ ಇರ್ತದೆ, ಇದು ಗಿಡನೇ ಹಂಗಿರ್ತದೆ, ವಿಷನ ವಿಷ ಗಿಡ ಅಂತ ಅಂದ್ರೆ ಹೂಗಳಿಗೆ ಅಷ್ಟೇ, ನಮಗಲ್ಲ.
ಹೌದು. ಹಾಂ ಹಾಂ
ಅದು ಏನಾಗ್ತಂದ್ರೆ ಅದು ತಿನ್ನೋದ್ರಿಂದ ಇದ್ರ ಮೇಲೆ ಬಂದ್ಕೊಂಡ್ರೆ ಅವು ಸಾಯ್ತವ, ಬರ್ಗುಡೋದಿಲ್ಲ.
ಅಂದ್ರೆ ನೀವು ಯಾವುದೇ ಕೀಟನಾಶಕ ಇಲ್ದೇನೆ ನಾವು ಅವಕ್ಕೆ ನ್ಯಾಚುರಲ್.
ಏ ಮಾಡೋದು ನ್ಯಾಚುರಲ್, ನೈಸರ್ಗಿಕವಾಗಿ ಇದು ಬರುತ್ತೆ ಈ ರೀತಿಯಾಗಿ.
ಹಾಂ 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 ಹಾಂ
ಆಮೇಲೆ ಇನ್ನೊಂದು ಏನಿದೆ, ಚೆಂಡು ಹೂವಿಂದ ಸೀಸನ್ ಇರ್ತದೆ ಮಳೆಗಾಲದಿಂದ ದೀಪಾವಳಿ ತನಕ.
ಹಾಂ
ಮಳೆಗಾಲದಿಂದ ದೀಪಾವಳಿ ತನಕ ಸೊಳ್ಳೆಗಳ ಕಾಟಿರ್ತದೆ.
ಹೌದು.
ಒಂದು ವೇಳೆ ನೀವು ಎಲೆ ಏನದ ಕೈ ಕಾಲಿಗೆ ಹಚ್ಕೊಂಡು ನೀವು ಸೊಳ್ಳೆ ಇದ್ದ ಪ್ರದೇಶ ಓಡಾಡಿದ್ರು ನಿಮ್ಗೆ ಒಂದು ಸೊಳ್ಳೆ ಕಚ್ಚಿದಿಲ್ಲ.
ಹಾಂ ಹಾಂ ಓಕೆ ಓಕೆ
ಇದು ನ್ಯಾಚುರಲ್ ಓಡೋಮಸ್. ಇದು ನೋಡ್ರಿ ಹೂಕೋಸು ನೋಡಿ ಎಷ್ಟು ಇದು ಸೊಕ್ಕಿನಿಂದ ಬೆಳೆದಿದೆ.
ಫೈನಾಗಿ ಬೆಳೆದು. ಹೌದು ಸರ್.
ಇಲ್ಲಿ ಏನಿದೆ ಅಂದ್ರೆ ಸೊಕ್ಕಿನಿಂದ ಬೆಳೀಲಿಕ್ಕೆ ಎರಡು ಕಾರಣ. ಒಂದು, ನಾವು ಹಾಕಿರ್ತಕ್ಕಂಥ ಗೊಬ್ಬರ ಇದೆ.
ಹ್ಞೂ
ಇನ್ನೊಂದು ಏನಿದೆ ಅಂದ್ರೆ ಇಲ್ಲಿ ಮಣ್ಣಿನ ಗುಣಧರ್ಮ ನೈಟ್ರೋಜನ್ ಹೆಚ್ಚಿದೆ, ಕರಿಮಣ್ಣಿನಲ್ಲಿ ನೈಟ್ರೋಜನ್ ಹೆಚ್ಚಿರ್ತದೆ.
ಹ್ಞೂ ಹ್ಞೂ
ಇಲ್ಲೆಲ್ಲ ಒಂದು ಹೂವ
ಹೂಕೋಸು ಆಗಿದೆ.
ಇಲ್ಲೇ ಇಲ್ಲೇ ಆಗಿದೆ.
ಹಾಂ ಹಾಂ
ಏನು ನಿಮಿಷ, ಇಲ್ಲೇ ಆಗಿದೆ, ಅಲ್ಲೇ ಆಗಿದೆ.
ಹಾಂ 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 ಸರ್.
ಇವು ಸ್ವಲ್ಪ ಹಸಿರವ. ಇದು ಸ್ಪೆಷಲಿ ಅವ್ರು ಹೇಳೇ ಕೊಟ್ರ, ನಾವೊಂದೇ ಸ್ವಲ್ಪ ಏನಾರ ಎಕ್ಸಾಟಿಕ್ ಟೈಪ್ ಇದ್ದು ಅಂದ್ರೆ ಕೊಡ್ರಿ ಅಂತಂದ್ರೆ ಅವರು ಹೂಕೋಸು ಕೊಟ್ಟಿದ್ದಾರೆ, ಪುನಃ ತಂದಿದ್ದು.
ಹಾಂ ರೀ. ಹಾಂ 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 ಇದು ಹಸಿರು ಆಗ್ಲಿಕ್ಕೆ ಕಾರಣ ಸರ್?
ಇವು ಕೂಡ ಹಸಿರು ಆಗ್ತವೆ. ಬುರುಸುಲಿ ಅಲ್ಲ, ವೆರೈಟಿ ಆ ನಮೂನ ಒಂದು ಅದರೊಳಗೆ ಚೇಂಜ್ ಮಾಡಿದಾನ ಜೀನೆಟಿಕ್.
ವೆರೈಟಿ, ಅದ್ರೊಳಗೆ ವೆರೈಟಿ. ಹಾಂ ಹಾಂ ನಾವು ಜಾಸ್ತಿ ನೋಡೋದು ಬಿಳಿ ಕಲರಲ್ಲಿ ನೋಡ್ತೇವೆ ರೀ, ಆದ್ರೆ ಇದು ಹಸಿರು ಕಲರಲ್ಲಿ.
ಬಿಳಿದೆ ಬಿಳಿ ಬಿಳಿದೆ ಇದು ಹಸಿರು ಒಂದು ಕಲರ್ ಬೇರೆ.
ಹಾಂ ಹಾಂ ಹಾಂ
ಇಂಥವು ಕೂಡ ನಾವು ಅಂದ್ರೆ ಹೂಕೋಸು ಕೂಡ ನಾವು ಇಲ್ಲಿ ಬೆಳಿಬಹುದು ಈ ನೆಲದಲ್ಲಿ.
ಈ ನೆಲದಲ್ಲಿ.
ಯಾಕಂದ್ರೆ ಹುಡುಗಿ ಕಡೆಗೆ ಒಮ್ನಾಬ್ ಕಡೆಗೆ ಬೆಳಿತಾರ, ಅದಕ್ಕೆ ಬರೀ ಎಂಡೋಸಲ್ಫಾನೇ ಭಾಳ ಹೊಡಿತಾರ ಅವ್ರು.
ಹಾಂ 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 ಕೆಮಿಕಲ್ಸ್.
ಯಾಕಂದ್ರೆ ಒಂದು ಬೆಳೆ ಅದೇ ಬೆಳೆ ಬೆಳೆಯೋದ್ರಿಂದ ಏನಾಗ್ತದ, ಅದು ಅದರ ಮೇಲೆ ಇರ್ತಕ್ಕಂಥ ಅವಲಂಬಿತವಾಗದಂಥ ಕೀಟ ಕೂಡ ಏನು ಮಾಡ್ತದೆ, ಅದ್ರ ತನ್ನ ನೈಸರ್ಗಿಕ ಚಕ್ರ ಅದ್ರ ಮೇಲೆ ಮಡಿತದೆ.
ಹಾಂ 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 ರೀ.
ಅದ್ರ ಮ್ಯಾಗೆ ನಡೀತದೆ. ಈಗ ಒಬ್ಬ ಕುಡಿಯವ ಅದಾನ ಅಂತ ತಿಳ್ಕೊರಿ, ಕುಡಿಯೋನು ಕೂಡ ಮತ್ತೊಬ್ಬ ಕಲ್ತ, ಅವ ಕುಡಿಯವ ಇರ್ತಾನ, ಕುಡಿತಿರ್ತಾನ, ಅವನ ಜೊತೆಗೆ ಇವನು ಕುಡಿಯೋದು ಕಲಿತಾನ.
ಹೌದು. ಹಾಂ ಹಾಂ ಹೌದು ರೀ.
ಹಂಗೇನದ, ಇವು ಏನೋ ಗಿಡಗಳು ಬೆಳಿತಿರ್ತಾವ, ಅವು ಪರಾವಲಂಬಿ ಗಿಡಗಳು ಅದ್ರ ಮ್ಯಾಗೆ ಜೀವನಿಸ್ಕೊಳ್ತಾವ.
ಹಾಂ ಹೌದು ಹೌದು.
ಈಗ ನಾವು ಕಟ್ ಆಫ್ ಮಾಡಿದೇವು ಅಂದ್ರೆ ಅದ್ರ ಜೀವನ ಚಕ್ರ ಕಟ್ ಆಗ್ತದೆ, ಮತ್ತೆ ಅವು ಡಿಸ್ಟರ್ಬ್ ಆಗ್ತಾವ, ಮತ್ತೆ ಬರ್ಬೇಕಾದ್ರೆ ಮತ್ತೆ ಲೈಟ್ ಅವ್ರು ಬಿಡಂಗಿಲ್ಲ, ಅದ್ರಾಗ ಅವ್ರ ಫಾಯ್ದೆ ಬರ್ತಿರ್ತದೆ.
ಕಟ್ ಆಗ್ತವೆ. ಹಾಂ ಮತ್ತೆ ಲೇಟ್ ಆಗ್ತದೆ. ಹೌದು.
ಹಿಂಗಾಗಿ ಅದು ಒಂದಕ್ಕೊಂದು ತತ್ತಿರ್ತಾವ.
ಹಾಂ ಸರ್, ಇದೇನು ಸರ್ ಇದು?
ಇದು ಚೌಳಿಕಾಯಿ ಇದೆ ರೀ, ಚೌಳಿಕಾಯಿ ಇದೆ.
ಹಾಂ ಹಾಂ
ಆಮೇಲೆ ಇಲ್ಲಿ ಬೆಂಡೆ ಆಗಿದೆ, ಬೆಂಡೆ ಗಿಡ ಇದೆ ನೋಡ್ರಿ.
ಹಾಂ
ಬೆಂಡೆ ಎಷ್ಟು ಗಿಡ ಇದೆ, ಅವು ಒಂದೊಂದು ಇದರಲ್ಲಿ ಎರಡೆರಡು ಮೂರು ಮೂರು ಹಿಂಗೆ ಬೆಂಡೆ ಕಟ್ಟು ಬಂದಿದೆ.
ಹಾಂ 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 ಹಾಂ
ಕೆಲವು ಎಲ್ಲ ಹುಡುಗರು ಈಗ ಅಲ್ಲಿ ನೋಡ್ರಿ ಯಾವ ರೀತಿ ಬಂದವು ಗಿಡ, ಎಷ್ಟು ಸಣ್ಣದ, ಎಷ್ಟು ಬೆಂಡೆ ಬಂದವು ನೋಡಿ.
ಹೌದು. ಹಾಂ, ಬೆಂಡಿ ಬಂದವ್ರಿ. ಹಾಂ
ಇಲ್ಲಿ ನಾವು ಹುಡುಗರು ಡಿಸ್ಟರ್ಬ್ ಮಾಡ್ಯಾವ, ಅದು ಓಡಾಡೋದು ಓಡಾಡೋದು, ಬಟ್ ಚೆನ್ನಾಗಿ ಬಂದಿದೆ, ನಮಗೆ ತೃಪ್ತಿ ಆಗಿದೆ.
ಹೌದು ಹೌದು. ಹಾಂ
ಬೆಂಡೆ ಗಿಡ ನೋಡಿ ಯಾವಾಗ ನೋಡಿದ್ರೆ ಹಿಂಗಾಗಿರ್ತವೆ ಎಲೆಗಳು. ಇಲ್ಲಿ ನೋಡ್ರಿ ಒಂದರ ಕಾಣಿಸ್ತಾ ಇದೆ.
ಹೌದು ರೀ. ಫುಲ್ಲು ಕುಲ್ಲ ಕುಲ್ಲ ಬೆಳೆದು ಬಿಟ್ಟವ್ರಿ.
ಹಾಂ, ಅಂದ್ರೆ ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ನೀವು ಖಜೂರಿ ಏನದ ತುಪ್ಪದಾಗ ಎದ್ದು ಕೊಟ್ರೆ ಹುಡುಗ ಅಗದಿ ದಷ್ಟ ಪುಷ್ಟ ಆಗ್ತಾನೆ.
ಹಾಂ ಹೌದು ರೀ.
ಬರೀ ಹಾರ್ಲಿಕ್ಸ ಪಾರ್ಲಿಕ್ಸ್ ಕೊಟ್ರೆ ಅಂದ್ರೆ ಹುಡುಗ ಬೇಟೆ ಹಂಗೆ ದೊಡ್ಡ ಹಂಗಿಲ್ಲ.
ಆಗೋದಿಲ್ಲ.
ಹಿಂಗಿದೆ ಲೆಕ್ಕ ಇಲ್ಲಿದೆ.
ಹಾಂ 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 ನಾವು ಇನ್ಸ್ಟೆಂಟ್ ಆಗಿ ಬೆಳಿಬೇಕು, ಇನ್ಸ್ಟೆಂಟ್ ಆಗಿ ಇದು ಮಾಡಬೇಕು ಅಂತಂದ್ರೆ ಅದು.
ಹಾಂ, ಅದು ಯಾವುದಕ್ಕೂ ಅವಸರ ಮಾಡಬಾರ್ದು, ಕಾಲಕ್ಕೆ ಟೈಮ್ ಸಮಯ ಕೊಡ್ಬೇಕು.
ಹಾಂ ಹಾಂ ಗಜ್ರಿ.
ಇದು ನೋಡ್ರಿ ಗಜ್ಜರಿ ನೋಡ್ರಿ ಹೆಂಗಾಗಿದೆ ಇಲ್ಲಿ, ಅಲ್ಲಿ ಹೆಂಗೆ ಬಂದಾವ ನೋಡ್ರಿ.
ಹಾಂ ಹಾಂ ಹಾಂ
ಇಲ್ಲೆಲ್ಲ ಏನು ಮಾಡ್ಯಾರ, ಸುರು ಸುರು ಈ ಕಾಂಡಗಳು ಹಿಂಗೆ ಹೋಗಿ ಮುರ್ಲಿಕ್ಕೆ ಹೋಗ್ಯಾವ, ಮುರಿದಾವ, ಅದಕ್ಕೆ ಹಿಂಗಾಗಿ.
ಹೌದೌದು. ಹಾಂ
ಇಲ್ಲ ಅಲ್ಲಿ ನೋಡ್ರಿ ಮುಲ್ಲಂಗಿ ನೋಡ್ರಿ ಹೆಂಗಾಗಿ
ಇದು ಪೂರ್ತಿ ಗಜ್ರಿ, ಅಲ್ಲಿ ಮುಲ್ಲಂಗಿ ಏನ್ರಿ?
ಮುಲ್ಲಂಗಿ ಇದು ಪೂರ್ಣ ಕಾಯಿಪಲ್ಯ.
ಹಾಂ ಹಾಂ
ಆಮೇಲೆ ಉಳಿದು ಏನಾದ್ರು ಕಾಯಿಪಲ್ಯ ಇನ್ನೇನು ಹಾಕ್ಬೇಕು ಇನ್ನೇನು ಹಾಕ್ಬೇಕಂದ್ರೆ ಒಂದು ಸ್ವಲ್ಪ ನಂಬರ್ ಸೇವಂತಿ ಆಗಿ ಹಚ್ಚಿ, ಅದು ಸೇವಂತಿ ಆಗಿ ಹಚ್ಚಿಬಿಟ್ಟೆವು.
ಹಾಂ ಹಾಂ ಹಾಂ
ಆಮೇಲೆ ಅಲ್ಲಿ ಪಲ್ಯದ್ದು ಎನ್ಸ್ ಮಾಡಿದೆವು. ಈಗ ಅವು ಇವು ಕಾಯಿಪಲ್ಯದ್ದು ಅಂದ್ರೆ ಪ ಸೊಪ್ಪು ಪಲ್ಯ, ಮೆಂತಿ ಪಲ್ಯ ಅದ, ಸಬ್ಸಿ ಪಲ್ಯ ಅದ, ರಾಜಗಿರ ಪಲ್ಯ ಅದ ಅಲ್ಲಿ.
ಹಾಂ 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 ಹಾಂ
ಆಮೇಲೆ ಪುಂಡಿ ಪಲ್ಯ ಹಾಕಿದ್ದೇವೆ ಆ ಕಡೆ.
ಹಾಂ ಓಕೆ.
ಇವೆಲ್ಲ ಇದೆ. ಈ ಕಡೆ ಹೂವಿನ ಲೈನ್ ಹೋಗೋಣ, ಏನು ಮತ್ತೆ ಕಾಣಿಸ್ತಾವೆ ನಿಮಗೆ.
ಹಾಂ ಸರ್. ಹಾಂ ಸರ್.
ಸೇವಂತಿ ಕೂಡ ಬೇರೆ ಬೇರೆ ಬಣ್ಣದ ಕಾಣಿಸ್ತಾ ಇದ್ದಾವೆ.
ಹಾಂ ರೀ.
ಇದಾದ ನಂತರ ನಾಲ್ಕನೇ ಲೈನು,
ಹಾಂ, ಈ ನಾಲ್ಕನೇ ಲೈನ್.
ನಾಲ್ಕು ಲೈನ್ ಇಲ್ಲಿ ಕೂಡ ಅದೇ ರೀತಿ ಕಾಣಿಸ್ತಾವೆ ನಿಮ್ಗೆ. ಆಲ್ಮೋಸ್ಟ್ ಅಲ್ಲಿ ಹೂವು ಅದೇ ರೀತಿ ಕಂಡಂಗೆ ಆಗ್ತಾವ, ಸ್ವಲ್ಪ ಸ್ವಲ್ಪ ಭಿನ್ನ ಇವೆ.
ಹೌದು ಸರ್. ಹಾಂ ಹಾಂ ಹಾಂ
ಇದಕ್ಕೆ ಡೇರೆ ಹೂವು ಅಂತಾರೆ. ಈ ಹೂವು ಕೂಡ ಚೆನ್ನಾಗಿದೆ, ಸೂರ್ಯಪಾನದ ಪಲ್ಯ ಆಗಿರ್ತದೆ ಹೂವು. ಇದು ಕೂಡ ಸಾಕಷ್ಟು ಹೂವುಗಳು ಚೆನ್ನಾಗಿ ಬರ್ತವೆ.
ಹಾಂ ಸರ್, ಇದು ಕಮರ್ಷಿಯಲ್ ಆಗಿ ಬೆಳಿಬೋದೇನ್ರಿ ಅಂದ್ರೆ?
ಕಮರ್ಷಿಯಲ್ ಆಗಿ ಬೆಳಿಬೋದು, ಸೇವಂತಿ ಬೆಳಿಬೋದು, ಇವು ಬೆಳಿಬೋದು, ಚೆನ್ನಾಗಿ ಬೆಳಿಬೋದು, ಕಮರ್ಷಿಯಲ್ ಆಗಿ ಬೆಳಿಬೋದು.
ಹಾಂ ಹಾಂ
ಇವೆಲ್ಲ ಸ್ವಲ್ಪ ಹಸಿರು ಮನೆಯಲ್ಲಿ ಬೆಳೆದ್ರೆ ಬರ್ತಾವಂತಂದಿದ್ರು ನಮ್ಮ ಪುನಃ.
ಹಾಂ
ನೋಡೋಣ, ನಮ್ಮ ಬಿಸಿಲು ಮನೆಯಲ್ಲಿ ನೋಡೋಣ ಅಂತ ಹೇಳಿ ಬಿಸಿಲು ಮನೆ ಟ್ರೈ ಮಾಡಿದ್ವಿ, ಈ ರೀತಿ ಫಲ ಬಂದವು ನಾವು.
ಅಂದ್ರೆ ಹಸಿರು ಮನೆ ಒಳಗೆ ಅಂತಂದ್ರೆ ನಮಗೆ ಜಾಸ್ತಿ ನೆರಳು ಬೇಕಾಗ್ತದೆ.
ಹಸಿರು ಮನೆ ಅಂದ್ರೆ ಸ್ವಲ್ಪ ಹಾ ಸ್ವಲ್ಪ ನೆರಳು ಬೇಕಾಗ್ತದೆ ಇವಕ್ಕೆ.
ಹಾಂ ಹಾಂ ಹಾಂ
ಯಾಕಂದ್ರೆ ಹೂವು ಹೊಲ, ಹೂವು ಅಂದ್ರೆ ಯಾವಾಗಲೂ ಹೂವು ಅಂದ್ರೆ ಏನಂತ ಕೋಮಲ ಅನ್ನೋ ಒಂದು ಭಾವನೆ ಬರ್ತದೆ ಹೂವಿಗೆ.
ಹೌದು ಹೌದು ಸರ್.
ಕಾಯಿಗೆ ಬರೋದಿಲ್ಲ ಅಷ್ಟು, ಕಾಯಿ ರಫ್ ಆ್ಯಂಡ್ ಟಫ್.
ಹಾಂ ಹಾಂ ಹೌದು.
ಹೂವು ಅಂದ್ರೆ ಸ್ವಲ್ಪ ಕೋಮಲ ಭಾವನೆ ಬರ್ತದೆ, ಅದಕ್ಕೆ ಅವ್ರು ಹೇಳಿದ್ದು. ಬಟ್ ಇಲ್ಲೆಲ್ಲ ಸರಿಯಾಗಿ ಬಂದಿದ್ದಾವೆ.
ಹಾಂ ಹಾಂ
ಇವು ಕೂಡ ಡೇರೆ ಹೂವು, ಇದು ಕೂಡ ಸೂರ್ಯಪಾನದ ಪಲ್ಯ ಹೂವಾಗಿದ್ದಾವೆ ನೋಡ್ರಿ.
ಹಾಂ ಹಾಂ
ಬೇಕಾದ್ರೆ ಹೂವು ಭಾಳ ಚೆನ್ನಾಗಿವೆ. ಇಲ್ಲಿ ತನಕ ನನಗನ್ಸಿಮಟ್ಟಿ ಒಂದು ಎರಡು ಮೂರು ಐದು ಸಾಲು ಹಾಕಿದ್ದೇವೆ ನಾವು ಡೇರೆ ಹೂವು.
ಹಾಂ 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 ಡೇರೆ ಹೂವು.
ಇದು ಡೇರೆ ಹೂವು, ಅದು ಡೇರೆ ಹೂವು ಈ ಫಲಕದಲ್ಲಿ ಅದು ಕ್ಯೂ ಆರ್ ಕೋಡ್ ಒಂದಿದೆ.
ಡೇರೆ ಹೂವು. ಹ್ಞೂ ಹಾಂ ಸರ್.
ಅದಕ್ಕೆ ಯಾರಾದರೂ ಸ್ಕ್ಯಾನ್ ಮಾಡ್ಕೊಂಡು ಇದು ಮಾಡಿಬಿಟ್ರೆ ಅದು ನಿಮಗೆ ಪೂರ್ಣ ಡೀಟೇಲ್ ಕೊಡ್ತದೆ.
ಹಾಂ
ಇದು ಈ ಬೆಳೆ ಹೆಂಗೆ ಬೆಳಿಬೇಕು, ಯಾವ ಬೆಳಿಬೇಕು, ಏನದ ಏನದ ಏನು ಇಳುವರಿ, ಯಾವ ರೀತಿ ಅದ, ಏನಿಲ್ಲ, ಅದೇನು ಅದ್ರ ಬಗ್ಗೆ ಫುಲ್ ಮ- ಮಾಹಿತಿ ಸಿಗ್ತದೆ.
ಅದ್ರ ಬಗ್ಗೆ. ಹಾಂ ಹಾಂ ಸರ್, ಡೇರೆ ಹೂ ಇದು ಎಲ್ಲಿ ಉಪಯೋಗ ಆಗೋದು? ಹ್ಞೂ.
ಡೇರೆ ಹೂ ಹೂ ಇದರಲ್ಲಿ ನೀವು ಇದರಲ್ಲಿ ಉಪಯೋಗ ಮಾಡ್ಬೋದು. ಫ್ಲವರ್ ಬುಕ್ಕೆದಲ್ಲಿ, ಡೆಕೋರೇಷನಲ್ಲಿ ಉಪಯೋಗ ಮಾಡ್ಬೋದು, ಅಥವಾ ನೀವು ಹಾರ ಕೂಡ ಮಾಡ್ಬೋದು.
ಹ್ಞೂ. ಹ್ಞೂ.
ನೋಡಿ, ಸೂರ್ಯಪಾನದ ಹೂ ಬಂದದ ಚೆನ್ನಾಗಿ, ಬೇರೆ ಬೇರೆ ಕಲರ್ದಿವೆ, ಇದು ಚೆನ್ನಾಗಿ ಬರ್ತದೆ.
ಹೌದು. ಹ್ಞೂ. ಹ್ಞೂ.
ಹೆಚ್ಚಾಗಿ ಹಾರದಲ್ಲಿದೆ, ಡೆಕೋರೇಷನ್ ಇದೆ, ಮನೆಯಲ್ಲಿ ಏನಾದರೂ ಡೆಕೋರೇಷನ್ ಮಾಡೋದು, ಫ್ಲವರ್ ವ್ಯಾಸ್ನಲ್ಲಿ ಇದೆ, ಬುಕ್ಕೆದಲ್ಲಿ ಕೊಡ್ಬೋದು, ಇವೆಲ್ಲ ಸಾಕಷ್ಟು ಉಪಯೋಗ.
ಹ್ಞೂ. ಹ್ಞೂ. ಹ್ಞೂ.